2025 Z900. So ಈಗ ಗಾಡಿಯಲ್ಲಿ ಕ್ರೂಸ್ ಕಂಟ್ರೋಲ್ ಆ್ಯಡ್ ಆಗಿದೆ. ಮತ್ತು ಈಗ ಗಾಡಿಯಲ್ಲಿ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ quickshifter ಆ್ಯಡ್ ಆಗಿದೆ ಗುರು, up and down. So TFT display. So ಈಗ ಲೀನ್ ಆ್ಯಂಗಲ್ ಎಲ್ಲ ತೋರಿಸುತ್ತೆ ನಿಮಗೆ, ರೈಡಿಂಗ್ ಮೋಡ್ಸ್ ಇದೆ. ಸೊ ಬ್ಲೂಟೂತ್ ಕನೆಕ್ಟ್ ಜೊತೆ ಈಗ TFT display ಬರುತ್ತೆ. ಸೊ ನಿಮ್ಮ ಮುಂದೆ ಇದೆ ಇವತ್ತು the all new Hornet 2025. So new version ಇದು. ಇದು based on same Translab engine based same engine ಇದು, ಸೇಮ್ ಶೇರ್ ಮಾಡುತ್ತೆ ಇದೆಲ್ಲ.
ಏ ವಾಟ್ಸಪ್ ಸ್ಕ್ವಾಡ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸೊ ನಾವು ಹೋಗ್ತಾ ಇದ್ದೀವಿ ಇವತ್ತು ಹೋಂಡಾ ಈವೆಂಟ್ಗೆ. ಆ್ಯಕ್ಚುಲಿ ಹಾಗೆ Kawasaki Z900 Whitefield show ಬಂದಿದೆ ಅಂತ ಗೊತ್ತಾಯಿತು. ಹಾಗಾಗಿ ಅಲ್ಲಿ ಹೋಗಿ ಹೊಸ Z900 ಹೆಂಗಿದೆ ನೋಡೋಣ. ನಮ್ಮ ಮುಂದೆ ನೋಡಿ ಹೋಗ್ತಾ ಇದೆ ಸಿಡಿಯಾ ಮಿಶಿ. ತುಂಬ ರೇರ್ ಗುರು ಕಾಣಿಸೋದಿವೆಲ್ಲ, ಕ್ರೇಜಿ ಕಾರು. Let's see, ಈಗ ಕವಾಸಕಿಗೆ ಫಸ್ಟ್ ಹೋಗೋಣ. ಸೊ ಹೇಗಿದೆ ಹೊಸ Z900 2025? So ಏನೇನು ಅಪ್ಗ್ರೇಡ್ ಆಗಿದೆ, ಏನೇನು ಚೇಂಜಸ್ ಆಗಿದೆ ತೋರಿಸ್ತೀನಿ, ಹೇಳ್ತೀನಿ ನಿಮಗೆ. ಅದಾದಮೇಲೆ ನಾವು ಹೋಂಡಾಗೆ ಹೋಗೋಣ. ಹೋಂಡಾಲ್ಲಿ CB750, CB1000 launch ಆಗ್ತಾಯಿದೆ. ಸೊ ನಿಮಗೆ ಗೊತ್ತು, ಅದು ರೀಸೆಂಟ್ ಪ್ರೈಸ್ ಎಲ್ಲ ನೋಡಿದ್ರೆ ಮಸ್ತ್ ಕಾಂಪಿಟೇಟಿವ್ ಪ್ರೈಸಲ್ಲಿದೆ. Let's see, ಆ ಪ್ರೈಸ್ಗೂ ಆ ಗಾಡಿ ಲುಕ್ಕಿಗೂ CCಗೂ ಎಲ್ಲದಕ್ಕೂ ವರ್ತ ಚೆಕ್ ಮಾಡೋಣ. ಎಸ್, ಬಂದೇ ಬಿಟ್ವಿ ಕವಾಸಕಿ ವೈಟ್ ಫೀಲ್ಡ್. ಏ ಮುಂದೆ ನೋಡಪ್ಪ, ಹೊಸ 650 ಹೆಂಗಿದೆ. ಈ ಕಡೆ Z900 crazy looks. But headlight ಸ್ವಲ್ಪ ಚಿಕ್ಕದಾಗಿದೆ ಅನ್ಸುತ್ತೆ ಪ್ರೀವಿಯಸ್ ಕಂಪೇರ್ ಮಾಡಿದ್ರೆ. Let's see, ಒಳಗೆ ಹೋಗೋಣ.
ಸೊ ನೀವು ನೋಡ್ತಾ ಇದ್ದೀರಾ Ninja 650 2025 colour scheme ಜೊತೆ. ಈ ಕಡೆ ಇದೆ ಹೊಸ Z900. ಮತ್ತು ಇಲ್ಲಿದೆ ನೋಡಿ ವರ್ಸಸ್ 650 2025. ಮತ್ತು ಇಲ್ಲಿದೆ KLX 230. Review ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, ಆಲ್ರೆಡಿ ರಿವ್ಯೂ ಇದೆ ಚಾನಲಲ್ಲಿ. ಸೊ ಇದು ಹೊಸ Ninja 300 2025. ಸೊ ಇದು ಹೆಡ್ಲೈಟಲ್ಲಿ ಪ್ರೊಜೆಕ್ಟರ್ ಆ್ಯಡ್ ಆಗಿದೆ. ಮತ್ತು ಇನ್ನೂ ವೈಡ್ ವಿಂಡ್ ಸ್ಕ್ರೀನ್ನ ಆ್ಯಡ್ ಮಾಡಿದ್ದಾರೆ ವಿತ್ ನ್ಯೂ ಕಲರ್ ಸ್ಕೀಮ್. ಮತ್ತು ಇಲ್ಲಿ ನೋಡ್ಬೋದು ನೀವು 2025 Z900. So over all look ನೋಡ್ಬೋದು ನೀವು, ತುಂಬ ಚೇಂಜಸ್ ಆಗಿದೆ ಗಾಡಿಯಲ್ಲಿ. ಸೊ ಟೈಲ್ ಸೆಕ್ಷನ್ ಕೂಡ ನೋಡಿ ಚೇಂಜ್ ಆಗಿದೆ.
ಸೊ ಇದು ಬರೀ 23,000 ಅಷ್ಟೇ ಹೈಕ್ ಇದೆ ಪ್ರೀವಿಯಸ್ ಜನ ಕಂಪೇರ್ ಮಾಡಿದ್ರೆ. ಬಟ್ 23,000ಗಿಂತ ತುಂಬ ವರ್ತಿರೋ ಎಲೆಕ್ಟ್ರಾನಿಕ್ಸ್ನ ಆ್ಯಡ್ ಮಾಡಿದ್ದಾರೆ. So sharp headlight design with LED lights, Kawasaki logo ಎರಡು ಸೀಟ್ ಮಿಡ್ಡಲ್ಲಿ, ನ್ಯೂ ಸೀಟ್ ಡಿಸೈನ್. ಸೊ ಈಗ ಗಾಡಿಯಲ್ಲಿ ಕ್ರೂಸ್ ಕಂಟ್ರೋಲ್ ಆ್ಯಡ್ ಆಗಿದೆ ಮತ್ತು 300 mm dual disc with Dunlop tyres. So rear ಕೂಡ 250 mm disc ಬರುತ್ತೆ ಡನ್ಲೋಪ್ ಟೈರ್ಸ್ ಜೊತೆ. ಮತ್ತು ಈಗ ಗಾಡಿಯಲ್ಲಿ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಕ್ವಿಕ್ ಶಿಫ್ಟರ್ ಆ್ಯಡ್ ಆಗಿದೆ ಗುರು, ಅಪ್ ಆ್ಯಂಡ್ ಡೌನು. ಸೊ ಮತ್ತು ನಿಸ್ಸಿನ್ ಬ್ರೇಕ್ಸ್ ಬರುತ್ತೆ ಈಗ. ಮತ್ತು ಟ್ಯಾಂಕ್ ಸೈಡ್ ಫೇರಿಂಗಲ್ಲಿ ಡಿಫ್ರೆಂಟ್ ಮೆಟಲ್ ಡಿಸೈನ್ ಕೊಟ್ಟು ಗಾಡಿ ಲುಕ್ನ ಡಿಫ್ರೆಂಟ್ ಮಾಡಿದ್ದಾರೆ. ಸೊ ಟೈಲ್ ನೋಡ್ಬೋದು ನೀವು, ಫುಲ್ ಕಂಪ್ಲೀಟ್ ಚೇಂಜ್ ಆಗ್ಬಿಟ್ಟಿದೆ. ಮೊದಲು ಝಿ ಅಂತ ಒಂದು ಲೈಟ್ ಬರ್ತಿತ್ತು ಝಿ ಪ್ಯಾಟರ್ನಲ್ಲಿ, ಈಗ ಫುಲ್ ಚೇಂಜ್ ಆಗಿದೆ. So TFT display. So ಈಗ ಲೀನ್ ಆ್ಯಂಗಲ್ ಎಲ್ಲ ತೋರಿಸುತ್ತೆ ನಿಮಗೆ, ರೈಡಿಂಗ್ ಮೋಡ್ಸ್ ಇದೆ. ಸೊ ಬ್ಲೂಟೂತ್ ಕನೆಕ್ಟ್ ಜೊತೆ ಈಗ TFT display ಬರುತ್ತೆ. So IMU based cornering traction control and cornering ABS ಕೂಡ ಬರುತ್ತೆ ಈಗ. ಸೊ ನೀವು ನೋಡ್ಬೋದು, ಶಿಫ್ಟ್ ಲೈಟು ಸೆಟ್ಟಿಂಗ್ಸು ಪ್ರತಿಯೊಂದು ಇದೆ. ಸೊ ಸಿಮಿಲರ್ ಟು ನಿಮಗೆ ZX-10R ಥರನೇ ಇದೆ, ಬಟ್ ಇದು ಡಿಫ್ರೆಂಟ್ ಲುಕ್ ಇದೆ ನೋಡಿ. Brightness, background, date, time, service intervals, so riding modes, traction control ಎಲ್ಲ ಪ್ರತಿಯೊಂದು ಕಂಟ್ರೋಲ್ ಮಾಡ್ಬೋದು ನೀವು. ಸೊ ಫ್ಯೂಯಲ್ ರೇಂಜ್ ಪ್ರತಿಯೊಂದು ತೋರಿಸುತ್ತೆ. ಸೊ ಇದರಲ್ಲಿ ಅಂದರೆ ನಿಮಗೆ ಇನ್ನೊಂದು ಕಲರ್ ಇದೆ, ಎರಡು ಕಲರು, ಅದು ಬ್ಲ್ಯಾಕು ಮತ್ತು ಇದೊಂದು ರೆಡ್. ಸೊ ಎರಡು ವರ್ಷನ್ ಇದೆ.
ಸೊ ಸ್ನೇಹಿತರೆ, ಹೋಂಡಾ ಬಿಗ್ ವಿಂಗ್ ಬಂದಿದ್ದೀವಿ ಮಹದೇವಪುರ. Let's see, ಒಳಗಡೆ ಹೋಗೋಣ, ಇನ್ನೂ ಅನ್ವೀಲ್ ಆಗಿಲ್ಲ.
Honda BigWing complete line up ಇದೆ, ನೀವು ನೋಡ್ಬೋದು.
Well, welcome to Big Wing Mahadevapura, powered by VFA Motors. So a lot of you, I think some of you are customers, some of you are soon to be customers, you have bookings with us, some of you are vendor partners, a lot of our staff and employees, thank you so much. Okay, so should we start off? All right, welcome CB750 to Mahadevapura.
So ನಿಮ್ಮ ಮುಂದೆ ಇದೆ ಇವತ್ತು the all new Hornet 2025. So new version ಇದು. ಇದು based on same Translab engine based, same engine ಇದು, ಸೇಮ್ ಶೇರ್ ಮಾಡುತ್ತೆ ಇದೆಲ್ಲ. ಸೊ ಡಿಸೈನ್ ನೋಡ್ಬೋದು ನೀವು complete. This bikes comes with 755 cc, 91 bhp, 55 newton meter torque ಜೊತೆ ಬರುತ್ತೆ ಇದು.
So exhaust note ತುಂಬ ಸ್ಮೂತ್ ಆಗಿದೆ. ನೆಕ್ಸ್ಟ್ ಕೇಳೋಣ. ಒಳ್ಳೆ ಗ್ರೌಲ್ ಇದೆ ಡಿಫ್ರೆಂಟ್ ಆಗಿ. ಸೊ ಟೇಲ್ ಸೆಕ್ಷನ್ ನೋಡ್ಬೋದು ನೀವು, indicators, tyres, fire blade inspired tail light ಇದೆ, LED light. So switch controls ನೋಡ್ಬೋದು ನೀವು, ಪ್ರೀಮಿಯಂ ಆಗಿದೆ. ಮತ್ತೆ Showa suspension, LED headlight with DRLs ಅದರಲ್ಲೇ ಬರುತ್ತೆ. ಡಿಫ್ರೆಂಟ್ ಲುಕ್ ಇದೆ. ಮತ್ತು ಸ್ವಿಚಸ್ ನೋಡ್ಬೋದು ನೀವು, hazard light, kill switch, so LED indicators, Showa USD forks ಫ್ರಂಟಲ್ಲಿ. So Honda standard mirrors ಇದು. So 15.2 litre fuel tank ಬರುತ್ತೆ. ಒಂದು ಗುಡ್ ಮೈಲೇಜ್ ಕೂಡ ಬರುತ್ತೆ ಟ್ವಿನ್ ಆಗಿರೋದ್ರಿಂದ. ಡ್ಯೂಯಲ್ ಡಿಸ್ಕ್ ಜೊತೆ ನಿಸ್ಸಿನ್ ಬ್ರೇಕ್ಸ್ ಬರುತ್ತೆ ಮತ್ತು ಡ್ಯೂಯಲ್ ಚಾನಲ್ ABS ಕೂಡ ಬರುತ್ತೆ. 41 mm inverted Showa telescopic suspension ಬರುತ್ತೆ front fork. So adjustable brake lever ಬರುತ್ತೆ ಸಿಂಪಲ್ ಕ್ಲಿಕ್ಸ್ ಜೊತೆ. 240 mm rear disc brake ಬರುತ್ತೆ size. And Honda reliable parallel twin engine, ಒಳ್ಳೆ comfortable pillion seat, rider and pillion seat. 5 inch TFT display ಬರುತ್ತೆ. ಮತ್ತು ಇದು ಡಿಜಿಟಲ್ ಸ್ಪೀಡೋಮೀಟರು. ಇದರಲ್ಲಿ ನೋಡ್ಬೋದು ನೀವು gear position indicator, fuel indicator, riding modes, RPM meter, temperature gauge, ಪ್ರತಿ ಒಂದು ಡೀಟೇಲು ಬರುತ್ತೆ. Hazard light, traction control, complete details ಬರುತ್ತೆ ನಿಮಗೆ. ಸೊ ಓವರ್ ಆಲ್ ಲುಕ್ ನೋಡ್ಬೋದು ನೀವು. ಸೊ ನನಗೆ ಹೇಗೆ ಸೂಟ್ ಆಗ್ತದೆ ಕಮೆಂಟ್ ಮಾಡಿ. ಎರಡು ಕಲರ್ಸ್ ಇದೆ ಇದರಲ್ಲಿ, ವೈಟ್ ಆ್ಯಂಡ್ ಬ್ಲ್ಯಾಕ್. ಮತ್ತು 11 ಲ್ಯಾಕ್ಸ್ಗೆ ನಿಮಗೆ ವರ್ತ್ ಅನ್ಸುತ್ತಾ ಕಮೆಂಟ್ ಮಾಡಿ. ಈಗ ಬನ್ನಿ ಎಕ್ಸಾಸ್ಟ್ ನೋಟ್ ಕೇಳೋಣ.
ಸೊ I hope ನಿಮಗೆ 750 ಹೋಂಡಾ ಇಷ್ಟ ಆಯ್ತು ಅನ್ಸುತ್ತೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ನಾವು ಸಿಗ್ತೀನಿ ಇನ್ನೊಂದು ವಿಡಿಯೋಲಿ. Thank you, tata, bye.